ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ನಿಮ್ಮ ಪ್ರೀತಿ ಪಾತ್ರರು ಆಗಿರ್ಲಿ, ನಿಮಗೆ ಗೊತ್ತಿಲ್ಲದೆ ಇರೋರಾಗಿರ್ಲಿ, ನಿಮಗೆ ಗೊತ್ತಿರೋರು ಯಾರೇ ಆಗಿರ್ಲಿ, ನಿಮ್ಮ ಪರವಾಗಿ ಯಾವ ರೀತಿ ಪ್ರಾರ್ಥನೆ ಮಾಡ್ತಿದ್ದಾರೆ, ಏನೆಲ್ಲ ಪ್ರಾರ್ಥನೆ ಮಾಡ್ತಿದ್ದಾರೆ, ನಿಮಗಾಗಿ ನಿಮಗೆ ಗೊತ್ತಿಲ್ಲದೆ ಯಾವೆಲ್ಲ ರೀತಿ ಅದ್ಭುತವಾಗಿ ಪ್ರಾರ್ಥನೆಗಳನ್ನ ಮಾಡ್ತಿದ್ದಾರೆ, ಆ ಪ್ರಾರ್ಥನೆಗಳು ಏನು ಅಂತ ತಿಳಿದುಕೊಳ್ಳುವುದೇ ಇವತ್ತಿನ ವಿಡಿಯೋ ವಿಶೇಷತೆ ಆಗಿದೆ ಸ್ನೇಹಿತರೆ. ಹಾಗಾದರೆ ಹೆಚ್ಚೇನು ಟೈಮ್ನ ವೇಸ್ಟ್ ಮಾಡದೆ ಇವತ್ತಿನ ಸಂದೇಶವನ್ನ ಪ್ರಾರಂಭಿಸೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಪ್ರೀತಿ ಪಾತ್ರರೊಬ್ಬರು ಮೊದ್ಲು ನಿಮ್ಗೆ ಹೇಗಿದ್ರು ಅಂದ್ರೆ, ನಿಮ್ ಜೊತೆಗೆ ಪೈಪೋಟಿ ಮಾಡ್ತಿದ್ರು, ನಿಮ್ ಜೊತೆ ಬರೀ ಜಗಳ, ನಿಮ್ಮನ್ನ ಅವ್ರ ಕಾಂಪಿಟೇಟರ್ ಅನ್ಕೊಂಡಿದ್ರು, ನೀವು ಮುಟ್ಟಿದ್ದು ಹಿಡ್ದಿದ್ದು, ನೀವು ಬೇಕು ಅಂದಿದ್ದು ಅವ್ರಿಗೂ ಬೇಕಿತ್ತು, ನಿಮ್ ಕೈನಲ್ಲಿ ಇರೋದು ಬೇಕಿತ್ತು, ಅಂತಹ ವ್ಯಕ್ತಿತ್ವನ ಅವರು ಮೊದ್ಲು ಹೊಂದಿದ್ರು ನಿಮ್ಮ ವಿಷಯದಲ್ಲಿ, ಆಯ್ತಾ? ಇನ್ನು ಕೆಲವರಿಗೆ ಅದು ಗಾಢವಾಗಿ ಇರಿಟೇಷನ್ ಕೂಡ ಆಗ್ಬಿಟ್ಟಿತ್ತು. ಅದು ಬೇರೆ ಯಾರು ಅಲ್ಲ, ನಿಮ್ಮ ಅಕ್ಕ ತಂಗಿ, ಅಣ್ಣ ತಮ್ಮ, ಅಕ್ಕ ತಮ್ಮ, ಅಣ್ಣ ತಂಗಿ, ಹಿಂಗ್ ಯಾರ್ ಬೇಕಾದ್ರೂ ಆಗಿರಬಹುದು ಅದು ಸಂಬಂಧದಲ್ಲಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಆದ್ರೆ ಇಂದು ಅವ್ರ ವ್ಯಕ್ತಿತ್ವ ಯಾವ ರೀತಿ ಬದಲಾಗಿದೆ ಅಂತ ಅಂದ್ರೆ, ಬಾಬಾ ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಿನ್ನ ಬೆಳವಣಿಗೆಯ ಪರವಾಗಿ ನಿಂತಿದ್ದಾರೆ, ನಿಮ್ಮ ಕನಸುಗಳು ನೆರವೇರಲಿ, ನಿಮ್ಮ ಆಸೆಗಳು ಈಡೇರಲಿ, ನಿಮ್ಮ ಬದುಕು ಬೆಳಕಿನಿಂದ ತುಂಬಿ ಹರಿಯಲಿ ಎಂದು ಹೃದಯಪೂರ್ವಕವಾಗಿ ಅವರು ಬಯಸ್ತಿದ್ದಾರೆ. ನಿಮ್ಮ ಮೇಲೆ ಅವನ ಅಥವಾ ಅವಳ ನಂಬಿಕೆ ಶ್ರದ್ಧೆಯಿಂದ ಕೂಡಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಷ್ಟು ನಿಮ್ಮ ಮೇಲೆ ಇವಾಗ ಪ್ರೀತಿ ಇದೆ, ನಂಬಿಕೆ ಇದೆ, ಕಾಳಜಿ ಇದೆ, ಮಮತೆ ಇದೆ, ಗೌರವ ಇದೆ, ಆದರ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಮೊದ್ಲು ತುಂಬಾನೇ ಟಾಕ್ಸಿಕ್ ಆಗಿದ್ರಿ, ಏನಕ್ಕಪ್ಪ ಇವ್ ನನ್ನ ತಮ್ಮ ತಂಗಿ ಆಗ್ಬಿಟ್ಬಿಟ್ರು ಅನ್ನೋ ತರ ನೀವು ಮಾತಾಡ್ತಿದ್ರಿ, ಇರಿಟೇಷನ್ ಆಗ್ತಿದ್ರಿ. ಬಟ್ ಈಗ ಅವ್ರ ಮೇಲೇನೆ ಬಿಟ್ಟಿರೋಕ್ ಆಗದೆ ಇರೋಷ್ಟು ಪ್ರೀತಿ ಇದೆ, ಕಾಳಜಿ ಇದೆ, ಜೀವನದಲ್ಲಿ ಸಕ್ಸಸ್ ಅನ್ನೋದ್ ಸಿಗ್ಲಿ. ಯಾಕಂದ್ರೆ ತುಂಬಾ ಜನ ನೆಗೆಟಿವ್ ಆಗಿ ಮಾತಾಡ್ಬಿಟ್ಟಿದ್ದಾರೆ. ಈಗ ಅವ್ರ ಎದುರಿಗೆ ನಿಮ್ ತಮ್ಮ ಏನ್ ಹೀಗೆ, ನಿಮ್ಮ ಅಕ್ಕ ತಂಗಿ ಏನ್ ಹೀಗೆ, ಹೀಗೆ ಎಲ್ಲ ಸಾಕಷ್ಟು ಜನ ಮಾತಾಡಿರೋದ್ರಿಂದ, ಇಲ್ಲ ಅವ್ರು ಹಾಗಿಲ್ಲ, ಅವರು ಹಾರ್ಟ್ಲಿ ತುಂಬಾ ಪ್ಯೂರ್, ಅವರು ಒಳ್ಳೆಯವರು, ನೋಡೋದಕ್ಕೆ ಒರಟಾಗಿರ್ಬೋದು, ಅವ್ರ ಮನ್ಸು ತುಂಬಾನೇ ಅದ್ಭುತವಾಗಿದೆ, ನೀವ್ ಅನ್ಕೊಂಡಿರೋ ರೀತಿ ಇಲ್ಲ, ಆದ್ರೆ ಅವ್ರ ಜೀವನದಲ್ಲಿ ಗೆದ್ದು ತೋರಿಸ್ತಾರೆ, ಗೆದ್ದು ತೋರಿಸ್ಲಿ, ಇವ್ರುಗಳಿಗೆ ಪ್ರೂವ್ ಮಾಡ್ಲಿ ನನ್ ಪ್ರೀತಿ ಪಾತ್ರರು ಅಂತೇಳಿ ನಿಮ್ಮ ಪ್ರೀತಿ ಹತ್ತಿರದಲ್ಲಿರ್ತಕ್ಕಂಥವ್ರೆ, ನಿಮ್ಮ ಕಸಿನ್ಸ್ ಆಗಿರ್ಲಿ, ನಿಮ್ಮ ಸ್ವಂತದವರೇ ಆಗಿರ್ಲಿ, ಇವರು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ ಮೇನ್ ಸಂದೇಶ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಯಾರು ನಿಮ್ಮ ಹಿಂದೆ ಎದುರಾಳಿಯಂತೆ ಕಂಡರೋ ಇಂದಿಗೆ ಅವರು ನಿನ್ನ ಗೆಲುವಿಗಾಗಿ ಪ್ರಾರ್ಥಿಸುತ್ತಿದ್ದಾರೆ. ನಿನ್ನ ಪಯಣಕ್ಕೆ ಆಶೀರ್ವಾದಗಳು ಜೊತೆಗಿವೆ. ನಿನ್ನ ಹೃದಯದಲ್ಲಿ ಶ್ರದ್ಧೆ ಮತ್ತು ಸಹನೆ ಇಟ್ಟರೆ ನೀನು ನಿಜವಾಗಿಯೂ ಜೀವನದಲ್ಲಿ ಅರಳುವೆ. ನಿನ್ನ ಜೀವನದಲ್ಲಿ ಬಾಬಾ ಅವರ ಕೃಪೆಯಿಂದ ಪ್ರತಿಯೊಂದು ಪೈಪೋಟಿಯ ನೆನಪು ಪ್ರೀತಿಯ ಆಶೀರ್ವಾದವಾಗಿ ಪರಿವರ್ತನೆಯಾಗುತ್ತಿದೆ ಅಂತೇಳಿ ಬಾಬಾ ನಿಮ್ಗೆ ತಿಳಿಸ್ಕೊಡ್ತಿದ್ದಾರೆ. ಇನ್ನು ಅದ್ಭುತವಾಗಿ ನಿಮ್ಮ ಜೀವನ ಇರುತ್ತೆ, ಈ ಸಂಬಂಧ ಸುಂದರವಾಗಿನೇ ಸಾಕ್ತಾ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಕೆಲವರಿಗೆ ಯಾವ ರೀತಿ advice ಕೊಡ್ತಿದ್ದಾರೆ ಅಂತಂದ್ರೆ, ಯಾರೋ ಒಬ್ಬರು ನಿನ್ನ ಪರವಾಗಿ ಮೌನವಾಗಿ ಪ್ರಾರ್ಥಿಸುತ್ತಿದ್ದಾರೆ, ಅವರು ನಿನ್ನ ಯಶಸ್ಸನ್ನು ಹೃದಯದಿಂದ ಬಯಸುತ್ತಾರೆ, ಆದರೆ ಅದನ್ನು ನಿನಗೆ ಅಥವಾ ಯಾರಿಗೂ ತೋರಿಸುತ್ತಿಲ್ಲ. ಅಂದ್ರೆ ನಿಮ್ಮ ಮೇಲಿರೋ ಪ್ರೀತಿನ ಯಾರೆದ್ರಿಗೂ ತೋರಿಸ್ಕೊಳ್ದೇ ಇರೋ ಹಾಗೆ ಬಚ್ಚಿಟ್ಕೊಂಡು ನಿಮ್ಮ ಮೇಲೆ ಕಾಳಜಿನ ವಹಿಸ್ತಿದ್ದಾರೆ, ಪ್ರೀತಿನ ವಹಿಸ್ತಿದ್ದಾರೆ. ನಿಮಗೆ ಗೊತ್ತಿಲ್ಲದೆ ರೀತಿನಲ್ಲಿ, ಕಾಣದೇ ಇರೋ ರೀತಿನಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದಕ್ಕೆ ಕಾರಣ ಯಾವ ನಕಾರಾತ್ಮಕ ಭಾವನೆಯೂ ಅಲ್ಲ, ಅವರಿಗೆ ನಿಮ್ಮ ಮೇಲೆ ಕೆಟ್ಟ ಆಲೋಚನೆ ಇಲ್ಲ, ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಗೌರವ ಇದೆ, ಕಾಳಜಿ ಇದೆ. ಅವರ ನಂಬಿಕೆ ಏನು ಎಂದರೆ, ಹಾರೈಕೆಯಲ್ಲಿ ಮೌನದಲ್ಲೇ ಮಾಡಿದರೆ ಅದು ಹೆಚ್ಚು ಶಕ್ತಿಯುತವಾಗಿರುತ್ತದೆ, ತೋರಿಸ್ಕೊಳ್ಳೋದು ಬೇಡ ಅನ್ನೋ ಒಂದು ಮನೋಭಾವ ಇದೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಯಾರ್ದಾದ್ರೂ ದೃಷ್ಟಿ ಬಿದ್ಬಿಟ್ರೆ ಬಹಿರಂಗ ಪಡಿಸೋದ್ರಿಂದ, ಅವರ ಪ್ರೀತಿ ಕಾಳಜಿನ ಬಹಿರಂಗ ಪಡಿಸೋದ್ರಿಂದ ದೃಷ್ಟಿ ಬಿದ್ದಿ ನಿಮ್ಮ ಸಾಧನೆಗೆ ಅದು ಅಡ್ಡಿ ಆಗ್ಬಿಟ್ರೆ ಅಂತೇಳಿ ಅವರು ಭಾವಿಸ್ತಿದ್ದಾರೆ. ಹಂಗಾಗಿ ಅವರು ಅವ್ರ ಕಾಳಜಿನ ಪ್ರೀತಿನ ನಿಮ್ಮ ಮೇಲೆ ತೋರಿಸ್ತಿಲ್ಲ. ಹೊಟ್ಟೆ ಕಿಚ್ಚು ಪಡ್ತಕ್ಕಂಥ ಜನರಿದ್ದಾರೆ, ಎಲ್ಲಿ ನಮ್ಮ ಈ ಒಂದು ಸಂಬಂಧ ಹಾಳಾಗ್ಬಿಡುತ್ತೋ ನನ್ನ ಕಾಳಜಿಯಿಂದ, ನಾನು ಅವ್ರಿಗೆ ತೋರಿಸ್ಕೊಳೋದ್ರಿಂದ ಅನ್ನೋ ಒಂದು ಭಯ ಅವರಲ್ಲಿ ಇರೋದ್ರಿಂದ ಕೆಟ್ಟ ಜನರ ಒಂದು ದೃಷ್ಟಿ ಬಿದ್ದು ನಿಮ್ಮ ಸಕ್ಸಸ್ ನ ತಡಿತಕ್ಕಂತಹ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಅವರು ಅವ್ರ ಪ್ರೀತಿನ ಕಾಳಜಿನ ತೋರಿಸ್ಕೊಳ್ತಿಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ saibaba ಏನ್ ಹೇಳ್ತಿದ್ದಾರೆ ಅಂದ್ರೆ, ಅವರ ಮೌನದ ಪ್ರಾರ್ಥನೆಗಳು ನಿನ್ನ ಜೀವನದಲ್ಲಿ ಫಲಿಸುತ್ತವೆ. ಮುಂದಿನ ವರ್ಷದ ಆರಂಭದಲ್ಲಿ ಅವರ ನಿಜವಾದ ಭಾವನೆ ನಿನಗೆ ತಿಳಿಯುತ್ತದೆ. ಆವರೆಗೂ ಅವರು ನೆರಳಿನಲ್ಲೇ ನಿಂತು ಪ್ರೀತಿಯಿಂದ ಹೃದಯದಿಂದ ನಿನ್ನ ಪರವಾಗಿ ಪ್ರಾರ್ಥಿಸುತ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅವ್ರು ಯಾರು ಅಂತ ದಯವಿಟ್ಟು ನಿಮ್ಮ ಇಂಟ್ಯೂಷನ್ಗೆ ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ ಯಾವ ವ್ಯಕ್ತಿ ಯಾರು ಅಂತ. ಇಲ್ಲಿ ಬಾಬಾ ಕೂಡ ಹೇಳಿಲ್ಲ ಆ ವ್ಯಕ್ತಿ ಯಾರು ಅಂತ, ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇನ್ನು ಕೆಲವರಿಗೆ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಈ ವ್ಯಕ್ತಿಯು ಅತ್ಯಂತ ಪ್ರೀತಿಯ ವ್ಯಕ್ತಿ, ಕೆಲವೊಮ್ಮೆ ಅವರಿಗೆ ಇದು ಅತಿಯಾದ ಅಭಿಮಾನದಂತೆ ತೋರುತ್ತದೆ, ಅಷ್ಟರ ಮಟ್ಟಿಗೆ ಅವರು ಸ್ವಲ್ಪ ತಪ್ಪು ಭಾವನೆಯನ್ನ ಅನುಭವಿಸ್ತಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ಆಕ್ಚುಲಿ ತಪ್ಪು ತಿಳ್ಕೊಂತಿರೋದು ನೀವು. ಈಗ ಉದಾಹರಣೆಗೆ ಹೇಳೋದಾದ್ರೆ, ನಿಮ್ ತಂದೆ ತಾಯಿಗಳು ನಿಮ್ಗೆ ಅತಿಯಾದ ಕಾಳಜಿನ ಮಾಡ್ತಾರೆ, ಅಣ್ಣ ತಂಗಿನೇ ಮತ್ತಿನ್ಯಾರೇ ಆಗಿರ್ಲಿ, ಕಸಿನ್ಸ್ಗಳಾಗಿರ್ಲಿ, ನೀವ್ ಏನ್ ಮಾಡ್ತೀರಿ, ಇರಿಟೇಷನ್ ಆಗ್ತಿದ್ದೀರಾ. ಹಾಗ ಆಗೋದಕ್ ಹೋಗ್ಬೇಡಿ. ಅವ್ರಿಗೆ ಆ ತರ ಇಷ್ಟ, ತೋರಿಸ್ಕೊಳ್ಳೋದು ಇಷ್ಟ ಕಾಳಜಿನ. ಇಸಿ ಮ್ಯಾಗಿಲ್ಲದ ಮಗುನ ಎತ್ಬಿಟ್ಟಿದೀನಿ, ಮಗಳನ್ನ ಎತ್ಬಿಟ್ಟಿದೀನಿ. ಇನ್ ಕೆಲವ್ರು ಹೇಗಿರುತ್ತೆ ಅಂದ್ರೆ, ಮಗಳಿಗೆ ಜಾಸ್ತಿ ಪ್ರೀತಿನ ತೋರಿಸ್ತಿರ್ತಾರೆ. ಮದ್ವೆ ಆಗಿ ಎಲ್ಲಿ ಮಗಳು ಗಂಡನ ಮನೆಗೆ ಹೋಗ್ತಾಳೋ ಅನ್ನೋ ಟೈಮ್ನಲ್ಲೂ ತಂದೆ ತಾಯಿಗಳು ಜಾಸ್ತಿ ಪ್ರೀತಿ ಕಾಳಜಿನ ಮಾಡ್ತಿರ್ತಾರೆ. ಅಥವಾ ನೀವೇನಾದ್ರೂ ಸಾಧನೆ ಮಾಡಿದ್ರೆ, ನೀವೇನಾದ್ರೂ ಇರೋದ್ರಲ್ಲಿ the best ಅನ್ನೋ ರೀತಿ ಅವ್ರಿಗೆ ತೋರಿಸ್ಕೊಂಡ್ಬಿಟ್ರೆ ಅಂತನೂ ಅವ್ರ ಎಕ್ಸೈಟ್ಮೆಂಟ್ ಎರಡು ಮಾತಿಲ್ಲ ಅಲ್ವಾ. ನಿಮಗದು ಇರಿಟೇಷನ್ ಆಗಬಹುದು, ಆದ್ರೆ ಅದು ಅವರಿಗೆ ಖುಷಿ ಕೊಡುತ್ತೆ.
ಅವು ನಿಮ್ಗೆ ಯಾವಾಗ ತಿಳಿಯುತ್ತೆ ಅಂದ್ರೆ ನೀವು ತಂದೆ ತಾಯಿ ಆದಾಗ ನಿಮಗೆ ನಿಮ್ಮ ತಂದೆ ತಾಯಿಯ ಫೀಲಿಂಗ್ಸ್ ತಿಳಿಯುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅವ್ರಿಗೆ ಅತ್ಯಂತ ಪ್ರೀತಿ ಇದೆ ನಿಮ್ಮ ಮೇಲೆ, ಹಾಗಾಗಿ ಅವರು ಸ್ವಲ್ಪ ಕೊಂಚ ತೋರಿಸ್ಕೊಳ್ಳುತ್ತಾರೆ. ಆದ್ರೆ ನಿಮಗೆ ಅದು ಇರಿಟೇಷನ್ ಆಗ್ತಿದೆ, ಹಾಗೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಅವ್ರ ಪ್ರೀತಿನ ಅರ್ಥ ಮಾಡ್ಕೊಳ್ರಿ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಗುರುಗಳ ಮುದ್ದಾದ ಶಿಷ್ಯನ ಭಾವನೆ ಹೇಗಿದೆಯೋ ಅದೇ ರೀತಿ ಕೂಡ ನಿಮ್ಮಲ್ಲೂ ಅಷ್ಟು ಪ್ರೀತಿ ಭಾವನೆ ಇಟ್ಕೊಂಡಿದ್ದಾರೆ ನಿಮ್ಮ ಟೀಚರ್ಸ್ಗಳು ಅಂತ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಬಾಸ್ ಕೂಡ ಅಷ್ಟೇ ಗೌರವ, ಪ್ರೀತಿ, ಆದರಗಳನ್ನ ನಿಮ್ಮ ಮೇಲೆ ಇಟ್ಟಿದ್ದಾರೆ. ನಿಮ್ಮಿಂದ ಒಳ್ಳೆ ಪ್ರಶಂಸೆ ಬಂದಿದೆ ಅಂತಾನೆ ಹೇಳ್ಬೋದು. ನಿಮ್ಮ ಒಂದು ಕಂಪನಿಗಾಗಿರ್ಲಿ, ನೀವು ಮಾಡ್ತಿರ್ತಕ್ಕಂಥ ಕೆಲಸದ ಜಾಗದಲ್ಲಿ, ಇನ್ನು ಸ್ಕೂಲಲ್ಲಿ ಹೇಳೋದಾದ್ರೆ ಆ ಮಕ್ಕಳಿಂದ ಬೇರೆ ಸ್ಕೂಲಿನಿಂದ ಬೇರೆ ಕಾಂಪಿಟೇಷನ್ಸ್ಗೆಲ್ಲ ಇದನ್ನ ಮಾಡಿದಾಗ, ಅಟೆಂಡ್ ಮಾಡಿದಾಗ ಅಲ್ಲಿಂದನೂ ಪ್ರಶಂಸೆ ಬಂದಿರೋದ್ರಿಂದ ಆ ಮಕ್ಕಳ ಮೇಲೆ ಆ ಟೀಚರ್ಗೆ ಒಂದು ಒಳ್ಳೆ ಕನೆಕ್ಷನ್, ಒಳ್ಳೆ ಬಾಂಧವ್ಯ, ನಮ್ಮ ಸ್ಕೂಲಿಗೆ ರೆಪ್ಯುಟೇಷನ್ ಜಾಸ್ತಿ ಮಾಡಿದ್ರು, ಕಾಲೇಜಿಗೆ ರೆಪ್ಯುಟೇಷನ್ ಜಾಸ್ತಿ ಮಾಡಿದ್ರು ಅಂತೇಳಿ ಅವ್ರಿಗೆ ಹೆಮ್ಮೆ ಇರೋದ್ರಿಂದ ಅತಿಯಾದ ಕಾಳಜಿ ಮಾಡ್ತಾರೆ. ಅದು ಕೂಡ ಕೆಲ ಮಕ್ಕಳಿಗೆ ಇರಿಟೇಷನ್ ಆಗ್ತಿದೆ, ಕೆಲವರಿಗೆ ಇರಿಟೇಷನ್ ಆಗ್ತಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ದಯವಿಟ್ಟು ಇರಿಟೇಷನ್ ನ ಮಾಡ್ಕೊಳೋದಕ್ಕೆ ಹೋಗ್ಬೇಡಿ. ಅವ್ರ ಕಾಳಜಿ ಪ್ರೀತಿಗೆ ನೀವು ಗೌರವ ಕೊಟ್ಟು ಸ್ವಲ್ಪ ಸಹಿಸ್ಕೊಳ್ಳಿ, ನಿಮ್ಮ ಸ್ವಲ್ಪ ಕಮ್ಯುನಿಕೇಟ್ ಮಾಡಿ. ಎಲ್ಲರಿಗೂ ಹೇಗ್ ಟ್ರೀಟ್ ಮಾಡ್ತೀರೋ ಹಾಗೆ ನನ್ನನ್ನು ಟ್ರೀಟ್ ಮಾಡಿ ಅಂತೇಳಿ ನೀವು ಕಮ್ಯುನಿಕೇಟ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆದ್ರೆ ಅವರಿಗೆ ನಿಮ್ಮ ಮೇಲೆ ಕಾಳಜಿ, ಪ್ರೀತಿ, ಗೌರವ ಜಾಸ್ತಿ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ವ್ಯಕ್ತಿ ನಿಮ್ಮನ್ನು ತುಂಬಾ ಮೆಚ್ಚುತ್ತಾರೆ. ನಿಮಗೆ ಜೀವನದಲ್ಲಿ ಬರುವ ಪ್ರತಿಯೊಂದು ಒಳ್ಳೆಯದು ಏನಿದೆ ಅಂದ್ರೆ 100ಕ್ಕೆ 100% ಅರ್ಹವಾಗಿದೆ. ಅದು ನಿನಗೆ ಅರ್ಹವಾಗಿರೋದೇ ನಿನ್ನ ಜೀವನದಲ್ಲಿ ಬರುತ್ತೆ. ಅದು ನೀನು ನಿನ್ ಕಡೆನೆ ಬರುತ್ತೆ, ನಿಮ್ ಕಡೆನೆ ಬರುತ್ತೆ ಅಂತಂದ್ರೆ ಅದಕ್ಕೆ ನೀವು ತುಂಬಾ ಅರ್ಹರಿದ್ದೀರಿ, ಯೋಗ್ಯರಿದ್ದೀರಿ. ಹಂಗಾಗಿ ನೀವು ಅಂದ್ರೆ ನೀವು ತುಂಬಾನೇ ಒಳ್ಳೆಯವರು, ಹಾಗಾಗಿ ಅದು ನಿಮ್ಮತ್ತ ಹುಡಿಕೊಂಡು ಬರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಷ್ಟು ಬಿಲೀವ್ ಮಾಡ್ತಾರೆ. ಅಂತಹ ವ್ಯಕ್ತಿತ್ವ ಇರ್ತಕ್ಕಂಥ ಗುಣದವರು ಈ ಒಂದು ಸಂದೇಶನ ನೋಡ್ತಾ ಇದ್ದೀರಾ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಅಡ್ಡಿಲ್ಲ, ತುಂಬಾನೇ ಸೂಪರ್ ಆಗಿದೆ ನಿಮ್ಮ ಒಂದು ಗುಣ ಅಂತಾನೆ ಹೇಳ್ಬಹುದು. ಈ ವ್ಯಕ್ತಿ ಅಧಿಕಾರದ ಸ್ಥಾನದಲ್ಲಿರುವವರು, ಆದರೆ ನೀನು ಅವರ ಜೀವನಕ್ಕೆ ಬಂದಾಗ ಅವರ ಹೃದಯ ಮೃದುವಾಗುತ್ತದೆ. ಅಧಿಕಾರದ ಹೊಣೆ ಹೊರುವುದು ಅವರಿಗೆ ಕೆಲವೊಮ್ಮೆ ತುಂಬಾ ದಣಿವನ್ನು ತರುತ್ತದೆ. ಆದರೆ ನೀನು ಅವರ ಬಳಿ ಇದ್ದಾಗ ಅವರಿಗೆ ಆರಾಮ, ನೆಮ್ಮದಿ ಮತ್ತು ತಂಪಾದ ಶಾಂತಿ ದೊರಕುತ್ತದೆ. ಆದರೂ ಅವರು ತಮ್ಮ ಸ್ಥಾನಕ್ಕೆ ತಕ್ಕ ಗೌರವವನ್ನು ನಿನ್ನಿಂದಲೇ ಪಡೆಯುತ್ತಾರೆ. ಅಂದ್ರೆ ಈಗ ಉದಾಹರಣೆಗೆ ಹೇಳೋದಾದ್ರೆ ಇದನ್ನ ಜಾಬ್ ವಿಷಯಕ್ಕಾದ್ರೂ ನೀವು ತಗೋಬಹುದು, ಗಂಡ ಹೆಂಡತಿ ಸಂಬಂಧಕ್ಕೆ, ಅಣ್ಣ ತಂಗಿ ಸಂಬಂಧಕ್ಕೆ, ಕಸಿನ್ಸ್ಗಳು, ಮತ್ತೆ ಇನ್ಯಾವುದೇ ಸಂಬಂಧಗಳೇ ಆಗಿರ್ಲಿ, ಇಟ್ಟು ಅದು ಒಳ್ಳೆಯ ಒಂದು ರೀತಿನಲ್ಲಿ ಇದ್ದಾಗ ಇಷ್ಟು ಚೆನ್ನಾಗಿದೆ ಅಂತಂದ್ರೆ ಅವರ ಜೀವನದಲ್ಲಿ ನೀವು ಹೋದಾಗ್ಲಿಂದ ಅವ್ರಿಗೆ ಅರ್ಧ ಸುಧಾರಿಸ್ಕೊಳ್ಳೋದಕ್ಕೆ, ಆ ಪ್ರೆಷರ್ನ ತಡ್ಕೊಳ್ಳೋದಕ್ಕೆ ನಿಮ್ಮಿಂದ ಸಹಾಯ ಆಗಿದೆ ಅವರಿಗೆ. ನೀವು ಅದನ್ನ ಅಷ್ಟು ಸರಳವಾಗಿ ಸುಂದರವಾಗಿ ಎಲ್ಲಾ ಸಮಸ್ಯೆಯನ್ನು ಹ್ಯಾಂಡಲ್ ಮಾಡ್ತೀರಾ, ಪ್ರತಿಯೊಂದು ಸಮಸ್ಯೆಗೂ ಸೊಲ್ಯೂಷನ್ ಹುಡುಕ್ತೀರಾ, ಸಪೋರ್ಟಿವ್ ಆಗಿದ್ದೀರಾ. ಆ ಒಂದು ರೆಪ್ಯುಟೇಷನ್ ಉಳಿಸ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಮಾಡ್ತಿದ್ದೀರಾ. ಅವ್ರಿಗೆ ರಿಲ್ಯಾಕ್ಸ್ ಆಗೋದಕ್ಕೆ, ಅವರನ್ನ ಅವರು ಸಮಾಧಾನವಾಗಿ ಇಟ್ಕೊಳೋದಕ್ಕೆ ನೀವು ಸಹಾಯ ಮಾಡಿರೋದ್ರಿಂದ ಅವರಿಗೆ ನಿಮ್ಮ ಮೇಲೆ ಗೌರವ ಜಾಸ್ತಿ ಆಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ಅವರಿಗೇನೆ ಗೌರವ ಹೋದ್ರು, ಅವರಿಗೇನೆ ಸನ್ಮಾನ ಆದ್ರೂನು, ಅವ್ರನ್ನ ಯಾರೇ ನೆನೆಸ್ತಿದ್ರು ಅದಕ್ಕೆ ಕಾರಣಕರ್ತರು ನೀವು ಅಂತಕ್ಕಂತಹ ಭಾವನೆ ಇದೆ ಅವರಲ್ಲಿ. ಅದಕ್ಕಾಗಿಯೇ ನೀನು ಅವರ ಮೆಚ್ಚಿನ ವ್ಯಕ್ತಿ. ಅವರ ಮನಸ್ಸಿನಲ್ಲಿ ಇನ್ನೊಂದು ಭಾವನೆಯೂ ಇದೆ, ನೀನು ಆಕರ್ಷಕ ವ್ಯಕ್ತಿ, ಆದರೆ ಅದು ಆಕರ್ಷಣೆಯ ಅರ್ಥದಲ್ಲಿ ಅಲ್ಲ. ನಿನ್ನ ವ್ಯಕ್ತಿತ್ವ, ನಿನ್ನ ಬೆಳಕು, ನಿನ್ನ ಶಕ್ತಿ ಅವರಿಗೆ ತುಂಬಾ ಆಕರ್ಷಕ. ಅಂದ್ರೆ ನಿಮ್ ಗುಣನ ಇಲ್ಲಿ ವರ್ಣನೆ ಮಾಡ್ತಿದ್ದಾರೆ ಸ್ನೇಹಿತರೆ. ಅವರಿಗೆ ಕೆಲಸನ ಹ್ಯಾಂಡಲ್ ಮಾಡೋ ರೀತಿ ಆಗಿರ್ಲಿ, ನೀವು ಮಾತಾಡೋ ರೀತಿ, ನಿಮ್ ಬಿಹೇವಿಯರು, ನಿಮ್ ಡ್ರೆಸ್ಸಿಂಗ್ ಸೆನ್ಸು, ನೀವು ಗೌರವ ಕೊಡೋದಾಗಿರ್ಲಿ, ನಿಮ್ ಕ್ಯಾರೆಕ್ಟರ್ ಆಗಿರ್ಲಿ, ತುಂಬಾ ಚೆನ್ನಾಗಿ ಬಿಲ್ಡ್ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಅವರಿಗೆ ನೀವು ಅಟ್ರಾಕ್ಷನ್ ಆಗ್ತೀರಾ, ಒಳ್ಳೆ ರೀತಿಯಿಂದ ಅಟ್ರಾಕ್ಷನ್ ಆಗ್ತೀರಾ ಸಕಾರಾತ್ಮಕವಾಗಿ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಈ ಒಂದು ಗುಣನೇ ನಿಮ್ಗೆ ಉನ್ನತ ಸ್ಥಾನಕ್ಕೆ ಏರ್ಸುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದೇ ಸದ್ಗುಣಗಳನ್ನ ಮುಂದುವರೆಸಿಕೊಂಡು ಹೋಗ್ರಿ ಅಂತ ಇಲ್ಲಿ advice ನ ಕೊಡ್ತಿದ್ದಾರೆ. ನಿನ್ನ ಸಾನ್ನಿಧ್ಯವೇ ಇತರರಿಗೆ ಶಕ್ತಿ, ಸಂತೋಷ ಮತ್ತು ಶಾಂತಿ ನೀಡುತ್ತದೆ. ನೀನು ಯಾರಿಗೋ ಅತ್ಯಂತ ಮೆಚ್ಚಿನ ವ್ಯಕ್ತಿ, ಅದಕ್ಕಾಗಿ ನಿನ್ನ ಬದುಕಿಗೆ ಇನ್ನಷ್ಟು ಆಶೀರ್ವಾದಗಳು ಹರಿದು ಬರುತ್ತಲಿವೆ. ನಿಮ್ಮ ಒಳ್ಳೆತನ ಇನ್ನೂ ನಿಮ್ಮ ಜೀವನದಲ್ಲಿ ಹೆಚ್ಚು ಹೆಚ್ಚು ಸಮೃದ್ಧಿನ ತಂದ್ಕೊಡ್ತಾ ಇದೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಮತ್ತೆ ಇನ್ನು ಕೆಲವರಿಗೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ಯಾರು ನಿಮ್ಮನ್ನ ಗಮನಿಸಲಿಲ್ಲದಿದ್ದರೂ ಈ ವ್ಯಕ್ತಿ ನಿಮ್ಮ ಪರಿಶ್ರಮ, ನಿಮ್ಮ ಶ್ರಮದ ಕೆಲಸ ಮತ್ತು ನಿಮ್ಮ ಜಾಗೃತ ಆಯ್ಕೆಗಳನ್ನೆಲ್ಲ ನೋಡುತ್ತಿದ್ದಾರೆ. ವಿಶೇಷವಾಗಿ ಜೀವನದಲ್ಲಿ ಕಠಿಣ ಬೆಳವಣಿಗೆಯ ಅವಧಿಯನ್ನು ಎದುರಿಸುತ್ತಿರುವವರಿಗೆ ಈ ಸಂದೇಶ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕಷ್ಟದ ಸಮಯದಲ್ಲಿ ಸಹಿತ ನೀವು ತಗೊಳ್ತಕ್ಕಂಥ ಡಿಸಿಷನ್ ಆಗಿರ್ಲಿ, ಅದನ್ನ ಹ್ಯಾಂಡಲ್ ಮಾಡೋ ರೀತಿ ಆಗಿರ್ಲಿ, ನಿಮ್ಮ ವಿಚಾರಧಾರೆನೆಲ್ಲ ಅವರು ಅಬ್ಸರ್ವ್ ಮಾಡ್ತಿದ್ದಾರೆ. ಬೇರೆಯವರು ಅಬ್ಸರ್ವ್ ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಈ ವ್ಯಕ್ತಿ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅವ್ರ ಮನ್ಸಿಂದ ನಿಮ್ಮನ್ನ ನಂಬಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಇದನ್ನೆಲ್ಲ ಸಮರ್ಥವಾಗಿ ದಾಟಿ ಇನ್ನೂ ಉತ್ತಮ ವ್ಯಕ್ತಿಯಾಗಿ ಹೊರಹೊಮ್ಮುತ್ತೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅಂದ್ರೆ ನಿಮ್ಗೆ ನಿಮ್ಮ ಲಿಮಿಟಿಂಗ್ ಬಿಲೀಫ್ ಏನಿದೆಯಲ್ಲ ಅದ್ರಿಂದ ನೀವು ಇನ್ನೂ ಬೆಳಿತೀರಾ, ಪ್ರಯತ್ನಗಳನ್ನ ಮಾಡಿ, ನಿಲ್ಸೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅವರಿಗೆ ವಿಶ್ವಾಸ ಇದೆ, ನಿಮ್ಮ ಪ್ರೀತಿ ಪಾತ್ರರು ಯಾರಿದಾರಲ್ಲ ಅವರಿಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ, ನೀವು ಬೆಳಿತೀರಾ, ಜೀವನದಲ್ಲಿ ಅಚೀವ್ಮೆಂಟ್ ನ ಮಾಡ್ತೀರಾ, ನಿಮ್ಮ ಮೇಲೆ ಅಷ್ಟು ಗೌರವ ಪ್ರೀತಿನ ಇಟ್ಟಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಆ ಶಕ್ತಿ ನಿಮ್ಮ ಒಳಗಡೆ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ವ್ಯಕ್ತಿಯ ಸ್ವಭಾವವೇ ಅಪಾರ ಸಹನೆಯದ್ದು, ಅವರು ಗಮನಿಸುತ್ತಿದ್ದಾರೆ. ಈ ದಿನಗಳಲ್ಲಿ ನೀವು ಸಹನೆಯನ್ನು ಅಭ್ಯಾಸಿಸುತ್ತಿರುವುದನ್ನು, ಅದರಿಂದಲೇ ನಿಮ್ಮ ಮೇಲಿನ ಅವರ ಗೌರವ ಹೆಚ್ಚಾಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಯಾರ ವಿಷಯವಾಗಿ ಈ ಒಂದು ಸಂದೇಶನ ಕೇಳ್ತಿದ್ದೀರಲ್ಲ ಆ ವ್ಯಕ್ತಿ ಸ್ವಭಾವ ಬಂದ್ಬಿಟ್ಟು ತುಂಬಾನೇ ಸೈಲೆಂಟ್, ತಾಳ್ಮೆ ಇರ್ತಕ್ಕಂತಹ ವ್ಯಕ್ತಿ. ನೀವು ತುಂಬಾನೇ ಜಾಸ್ತಿ ಮಾತಾಡೋರಾಗಿರ್ಬಹುದು, ಅವ್ರಿಗೆ ಪೇಷನ್ಸ್ ಜಾಸ್ತಿ ಅಂದ್ರೆ ನೀವು ತುಂಬಾನೇ ವೈಲೆಂಟ್ ಇರ್ತೀರಾ. ವೈಲೆಂಟ್ ಅಂತಂದ್ರೆ ನೆಗೆಟಿವ್ ಆಗಿ ಅಲ್ಲ, ಚುರುಕಾಗಿ ಮಾತಾಡೋದು, ಬಡ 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 ಅನ್ನೋದು, ಅಷ್ಟು ಫ್ರೆಂಡ್ಲಿ ಆಗಿರೋದು, ಆ ತರ ಮಾತಾಡ್ತಿದ್ದೀರಲ್ಲ ಅದನ್ನ ಕಂಟ್ರೋಲ್ ಮಾಡ್ಕೊಂಡು ಯಾವಾಗ ಎಷ್ಟು ಮಾತಾಡ್ಬೇಕು, ಹೇಗೆ ಇರ್ಬೇಕು ಅನ್ನೋದನ್ನ ನೀವು ಅಭ್ಯಾಸ ಮಾಡ್ತಿದ್ದೀರಲ್ಲ ಅದನ್ನ ಅವ್ರು ಗಮನಿಸ್ತಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆಮೇಲೆ ನೀವು ನಿಮ್ಮನ್ನ ನೀವು ಕೆಲವೊಂದು ವಿಚಾರದಲ್ಲಿ ನೀವು ಬದಲಾಯಿಸ್ಕೊಳ್ಳೋದಕ್ಕೆ ಹೊರಟಿದ್ದೀರಲ್ಲ, ಅದರಿಂದಲೇ ನಿಮ್ಮ ಮೇಲೆ ಇನ್ನೂ ಹೆಚ್ಚಿನದಾಗಿ ಗೌರವ ಜಾಸ್ತಿ ಆಗ್ತಾ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಡೀಪ್ ಆಗಿ ಅವರು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ಒಳಗಡೆ ನೀವು ನಿಮ್ ಕೆಪಾಸಿಟಿ ನಿಮಗೆ ಗೊತ್ತಿಲ್ಲ, ನಿಮ್ ಕೆಪಾಸಿಟಿ ಲೆವೆಲ್ ಏನು, ನೀವು ಮನಸ್ಸು ಮಾಡಿದ್ರೆ ಏನೆಲ್ಲ ಅಚೀವ್ ಮಾಡ್ತೀರಿ ಅನ್ನೋದನ್ನ ಅವರು ಕ್ಯಾಲ್ಕುಲೇಷನ್ ಆಗ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಅವರು ನಿಮ್ಮನ್ನ ಅನಲೈಸಿಸ್ ಮಾಡ್ತಿದ್ದಾರೆ. ನಿಮ್ಮ ಮೇಲೆ ಅಷ್ಟು ನಂಬಿಕೆ ಇದೆ ಅವರಿಗೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅದು ನಿಜವಾದ ಸಹಜ ಆತ್ಮದ ಮಟ್ಟದ ಬೆಳಕು ಅಂತ ಇಲ್ಲಿ ಹೇಳ್ತಿದ್ದಾರೆ. ಅವ್ರು ಮೋಸ್ಟ್ಲಿ ಮೆಡಿಟೇಷನ್ ಮಾಡ್ತಕ್ಕಂತಹ ವ್ಯಕ್ತಿ ಆಗಿರಬಹುದು ಸ್ನೇಹಿತರೆ. ಹಾಗಾಗಿ ಅವರು ಆಂತರಿಕ ಮಟ್ಟದಿಂದ ಅವರು ನಿಮ್ ಬಗ್ಗೆ ಪ್ರೆಡಿಕ್ಷನ್ ಮಾಡ್ತಿದ್ದಾರೆ. ಅಷ್ಟು ಪವರ್ಫುಲ್ ಆಗಿ ನೀವು ಇದ್ದೀರಾ ಅನ್ನೋದು ಅವ್ರಿಗೆ ಗೊತ್ತಿದೆ, ನಿಮಗೆ ಯಾಕೆ ಅದು ಗೊತ್ತಾಗ್ತಿಲ್ಲ ಅದನ್ನ ಅನ್ನೋದು ಅವ್ರಿಗೆ ಒಂದು ದೊಡ್ಡ ಕ್ವಶನ್ ಮಾರ್ಕ್. ಇನ್ ಮುಂದಿನ ದಿನಗಳಲ್ಲಿ ನಿಮ್ ಪವರ್ ಏನು ಅನ್ನೋದನ್ನ ಅವರೇ ತಿಳಿಸ್ಕೊಡ್ತಾರೆ. ಅದರಿಂದ ನಿಮ್ಮ ಜೀವನ ಬದಲಾಗುತ್ತೆ. ಸಕ್ಸಸ್ ಅನ್ನೋದು ನಿಮ್ ಜೀವನದಲ್ಲಿ ನೀವು ಹೆಜ್ಜೆ ಹೆಜ್ಜೆನಲ್ಲೂ ಕಾಣ್ತಾ ಹೋಗ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಕೆಲವರಿಗೆ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಸಾಕಷ್ಟು ಜನ ಕುಗ್ಗಿ ಹೋಗಿದ್ರ ನೋವಿನಲ್ಲಿ, ಸಾಕಷ್ಟು ಜನ ನೋವನ್ನು ಅನುಭವಿಸಿದ್ರ, ಆದ್ರೆ ನೀವು ವಾಪಸ್ ಗೆದ್ದು ಬರ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಷ್ಟು ವಿಶ್ವಾಸ ನಿಮ್ಮ ಪ್ರೀತಿ ಪಾತ್ರರಲ್ಲಿ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆ ಪ್ರೀತಿ ಪಾತ್ರರ ನಂಬಿಕೆನ ನೀವು ಉಳಿಸ್ಕೊಂಡು ನೀವು ನಿಮ್ ಜೀವನನ ಸುಂದರವಾಗಿ ರೂಪಿಸ್ಕೊಳ್ತೀರಾ ಅನ್ನೋ ನಂಬಿಕೆನಲ್ಲಿ ಅವರು ಕಾಯ್ತಾ ಇದ್ದಾರೆ. ಅಂತವರಿಗೆ ನೀವು ಒಂದು ಅದ್ಭುತ ರಿಸಲ್ಟ್ ನ ಕೊಡಿ ಅಂತ ಹೇಳ್ತಾ ಇವತ್ತಿನ ಸಾಯಿ ಬಾಬಾರವರ ಟ್ಯಾರೋ ಸಂದೇಶನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.